Hello guys, welcome back to my YouTube channel. ಇವತ್ತಿನ ವಿಷಯ ಏನು ಅಂತಂದರೆ, ಇಂದಿಗೆ ಒಂದು ವರ್ಷ ಆಯಿತು ಜೀವನದಲ್ಲಿ ಮರೆಯಲಾರ್ದಂಥ ಒಂದು ಸಂಘಟನೆದ ವಿಡಿಯೋ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಏನು ಅನಿಸು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ಮುಖ್ಯವಾದಂಥ ಒಂದು ವ್ಯಕ್ತಿ ಏನಾಯಿತು, ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅವರಿಗೆ ದಯವಿಟ್ಟು ನಿಮ್ಮ ಆಶೀರ್ವಾದ ಸದಾ ಬೇಕು ನಮಗೆ. ದಯವಿಟ್ಟು ಕಮೆಂಟ್ಸ್ ಮೂಲಕ ಆಶೀರ್ವಾದ ತಿಳಿಸ್ಕೊಡ್ತೀರ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೊನೆ ತನಕ ದಯವಿಟ್ಟು ಮಿಸ್ ಮಾಡ್ದಿರಾ ನೋಡಿ ಗೈಸ್.
ಆ ದೇವ್ರಿಗೂ ಕೂಡ ನಾನಂದ್ರೆ ಇಷ್ಟ ಇಲ್ಲ ಅನ್ಸುತ್ತೆ. ಎಲ್ಲರ ಜೀವನನ ಸಂತೋಷ ಅನ್ನೋ ಅಕ್ಷರದಿಂದ ಬರ್ದಿದ್ರೆ ನನ್ ಜೀವನನ್ ಮಾತ್ರ ಕಣ್ಣೀರನ್ನೋ ಅಕ್ಷರದಿಂದ ಬರ್ದಿದ್ದಾನೆ.
ಕೆಲವ್ರನ್ನ ಜೀವಂತವಾಗೇ ಸಾಯಿಸ್ಬಿಟ್ಟಿರ್ತೀರ ನೀವು, ನಿಮಗೆ ಗೊತ್ತೇ ಇರಲ್ಲ ಅದು. ಜೀವಂತವಾಗಿ ಸಾಯಿಸ್ಬಿಟ್ಟಿರ್ತೀರ.
ನೋಡಿ ಗೈಸ್, ನಮ್ಮ ಮಕ್ಳು ಇವತ್ತು ಎಷ್ಟು ಚೆನ್ನಾಗಿ ಡೆಕೋರೇಷನ್ ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ನಿಮ್ಮನ್ನು ಯಾರು ಪೂರ್ತಿಯಾಗಿ ನಂಬಿರ್ತಾರಲ್ಲ ಅಂಥವ್ರ ನಂಬಿಕೆಗೆ ಮೋಸ ಮಾಡಬೇಡಿ ಯಾವತ್ತೂ ಅಷ್ಟೇ. ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಯಾಕೆ ಅಂದರೆ ಒಂದ್ಸತಿ ನಂಬಿಕೆ ಕಳ್ಕೊತೀರಾ, ಪ್ರಾಮಿಸ್ ಮಾಡ್ತೀರಾ ನಾನು ಈ ಥರ ಕೆಲಸ ಇನ್ಮೇಲೆ ಮಾಡಲ್ಲ ಸಾರಿ ಅಂತ, ಮತ್ತೆ ಅದೇ ಮಿಸ್ಟೇಕ್ ಮಾಡ್ತೀರಾ, ಮತ್ತೆ ಪ್ರಾಮಿಸ್ ಮಾಡ್ತೀರಾ ಸಾರಿ ಇದು ಲಾಸ್ಟ್ ಚಾನ್ಸ್ ಇನ್ಮೇಲೆ ಮಾಡಿ, ಮತ್ತೆ ಅದೇ ಕೆಲಸ ಮಾಡ್ತೀರಾ.
ನಮ್ಮನ್ನೇನಕ್ಕೂ ಕೈ ಹಾಕಕ್ಕೆ ಬಿಟ್ಟಿಲ್ಲ, ಎಲ್ಲ ಅವರೇ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ಫುಲ್ಲು ಡೆಕೋರೇಷನ್ ಮುಗೀಲಿ, ಆಮೇಲೆ ಗೊತ್ತಾಗುತ್ತೆ ನಿಮಗೆ ಏನು ಅಂತ.
ನೀವು ಯಾವಾಗ ಸತತವಾಗಿ ಈ ಥರ ಪ್ರಾಮಿಸ್ಗಳನ್ನ ಬ್ರೇಕ್ ಮಾಡ್ಕೊತಾ ಹೋಗ್ತೀರಾ, ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅವರು ನಿಮ್ಗೆ ಅದೇ ಮೋಸ ವಾಪಸ್ ಮಾಡಿದಾಗ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ ನೋಡಿ.
ನೀವು ಅವ್ರನ್ನ ವಾಪಸ್ ಪಾಯಿಂಟ್ ಔಟ್ ಮಾಡ್ತೀರಾ, ಯಾಕೆ ಈ ಥರ ಮಾಡಿದೆ ಅಂತ.
ಸಿಂಪಲ್ ಆಗಿ ಮಂಗಳವಾರ ಪೂಜೆ ಮುಗಿಯಿತು.
ಬಟ್ ನೀವು ಅವ್ರಿಗೇನು ಮಾಡಿದ್ರಿ ಅನ್ನೋದನ್ನೇ ಮರ್ತೋಗ್ಬಿಡ್ತೀರಾ ನೀವು. ಹೌದು.
ದೇವ್ರ ಪೂಜೆ ಆದಮೇಲೆ ಆಮೇಲೆ ನಮ್ಮ ಅಪ್ಪನಿಗೆ ಪೂಜೆ. ನೋಡಿ, ರಾತ್ರಿಯಿಂದ ನಿದ್ದೆ ಮಾಡಿಲ್ಲ. ಬಿರಿಯಾನಿ, ಮಟನ್ ಸಾಂಬಾರು ಮತ್ತು ಕಬಾಬು, ಚಿಕನ್ ಸಾಂಬಾರೆಲ್ಲ ಮಾಡಿ ಸಮಾಧಿಗೆಲ್ಲ ಪೂಜೆ ಮಾಡ್ಕೊಂಬಂದು ಇವಾಗ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಡೆಕೋರೇಷನ್ ಮಾಡೋದು ಅಂತ ಹೇಳ್ಬಿಟ್ಟು ಕೂತ್ಕೊಂಡು. ಪಾಪ ರಾತ್ರಿಯಿಂದ ನಿದ್ದೆನೇ ಮಾಡಿಲ್ಲ ಗಾಯ್ಸ್, ಅಷ್ಟೊಂದು ಕಷ್ಟ ಬಿದ್ದವ್ರೆ. ದಯವಿಟ್ಟು ನಮ್ಮ ಮಿಸ್ಸಸ್ಗೆ ಲೈಕ್ ಕೊಡಿ ಗೈಸ್. ನಮ್ಮ ಮಾವನ ಫ್ರೆಂಡು ಇವರು, ಚಡ್ಡಿ ದೋಸ್ತ್.
ಇವ್ರು ಬಂದ್ಬಿಟ್ಟು ಚಡ್ಡಿ ದೋಸ್ತ್. ನಮ್ಮ ಮಾವನಿಗೆ ಏನೇ ಕೆಲಸ ಇರಲಿ, ನಮ್ಮ ಮಾವನ್ ತೀರೋದಾಗ್ಲಿಂದ ಏನೇ ಕೆಲಸ ಇರಲಿ ಬಂದು ಮಾಡ್ಕೊಟ್ಟು ಹೋಗ್ತಾನೆ.
Come and tell me.
ಒಂದು ಫೋನ್ ಮಾಡಿದ್ರೆ ಸಾಕು, ಮಾಡ್ಕೊಟ್ಟು ಹೋಗ್ತಾನೆ. ಹೌದಾ ಅಲ್ಲ ಅಂಕಲ್?
Okay okay ಓಕೆ okay okay.
ಹಾಂ, ಮಾಡ್ಕೊಡ್ತೀಯ ತಾನೆ? ಎಲ್ಲ ಕೆಲಸ ಮಾಡ್ಕೊಡ್ತೀಯ ತಾನೆ? ಕರೆದ ತಕ್ಷಣ ಬಂದುಬಿಡ್ತೀಯ? ಯಾಕೆ ಯಾಕೆ ಕರೆದ ತಕ್ಷಣ ಬರೋದು ನೀನು? ಹಾಂ, ಪ್ರೀತಿ
ನೀವೆಲ್ಲ ಊರಿನ ದೊಡ್ಡ ಮನುಷ್ಯರು, ನಿಮಗೆ ಪಂಕ್ತಿ ಜಾತಿ ಎಲ್ಲ ದೊಡ್ಡದಾದ್ರೆ ನನಗೆ ನನ್ನ ಕುಚಿಕು ಪ್ರೀತಿ ದೊಡ್ಡದು. ಬಲ.
ದೋಸ್ತ ಆ ಥರ ಐತೆ. ಹಾಂ
ದೋಸ್ಕಾಯಿ ಬರೋದು.
ಹಾಂ, ದೋಸ್ತಕ್ಕಾಗಿ ಬರೋದು. ಆಯಿತು, ದೇವ್ರು ಒಳ್ಳೇದು ಮಾಡಲಿ.
ಎದುರುಗಡೆ ಎದುರುಗಡೆ
ಚಿನ್ನಪ್ಪನು ನಿನ್ಗೆ ಒಳ್ಳೇದು ಮಾತಾಡೋಕ್ಕಿದಿಲ್ಲ.
ఎంత
ಮಾ ವೀಡಿಯೋಗೆ ಬರೋಕೆ ಹೇಳಿದ್ರೆ ಮುಖ ಮುಚ್ಕೊತಾನೆ ಅವನೇನು ಹೆಂಗ್ಸಾಗ. ಆಯ್ಸ್ ಸ್ವಲ್ಪ ಕಾಮೆಂಟ್ಸ್ ಮಾಡಿ, ನೀನೇನು ಹೆಂಗ್ಸಾಗ ಗಂಡಸ ಅಂತ. ಚಿಕ್ಕ ಮಗಳು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಹ್ಮ್
ಅವರೊಬ್ಬರೇ ಮಾಡಿರೋದು, ರೆಡಿ ಡೆಕೋರೇಷನ್ ಮಾಡಿರೋದು ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ.
నైట్ ఒక టైం ఉపయోగ స్టార్ట్.
కబాబ్ కన్నీ సరిపోయినామా? ఏమన్నా
ఏమో
ఏం చెప్పమా చూడు, లేదు కనుకో అంటే నేను
ఆటಕ್ಕೆ పదాన ఎత్కొని వస్తుంది.
ఆడ మంచం మీద కూర్చోపా ఆరాంగా.
నిదానంగా కూకొని తిని విక్కట్టు.
అగా ఎత్తుకో సార్.
ಅನು, ಯಾವ ಚಿಕನ್ ಯಾವ ಮಟನ್?
Chicken and mutton.